ಹಾಯ್, ಇದು ಬಹಳ ದಿನದ ನಂತರ ವಿಡಿಯೋ ಮಾಡ್ತಾ ಇರೋದು. ಇದು ಎಲ್ರಿಗೂ ಗೊತ್ತು, ಹಂಪಿಯ ವಿರೂಪಾಕ್ಷ ದೇವಾಲಯ. ಇಲ್ಲಿ ಈ ಗೋಪುರದ ನೆರಳು ಈ ಥರ ಉಲ್ಟಾ ಬೀಳುತ್ತೆ. ಇದನ್ನು ಬೇಸಾಗಿಟ್ಕೊಂಡು ನಾನು ಮೊನ್ನೆ ಮನೆಯಲ್ಲಿ ನೋಡಬೇಕಾದ್ರೆ ಮನೆಯ ಮಾಳಿಗೆಯ ಮೇಲೆ ಈ ತಗಡಿನ ಸೀಟ್ ಇತ್ತಲ್ಲ, ಅದು ಕಟ್ ಮಾಡಿತ್ತು ಬೆಳಕು ಬರಲಿ ಅಂತ. ಬಟ್ ಅದು ಅಚಾನಕ್ಕಾಗಿ ಒಂದಿನ ಬೆಳಗ್ಗೆ ಎದ್ದು ನೋಡಿದಾಗ ಮನೆಯ ಮುಂದ್ಗಡೆ ಇರೋ ತೆಂಗಿನ ಗಿಡ ಅದರ ನೆರಳು ಉಲ್ಟಾ ಬಿದ್ದಿತ್ತು. ಶಾಕ್ ಆಯಿತು. ಸಡನ್ನಾಗಿ ನೋಡಿದ ಮೇಲೆ ನನಗೆ ನೆನಪಾಗಿರೋದೇ ಆ ಹಂಪಿಯ ದೇವಾಲಯ. ಹೆಂಗೆ ಬಿತ್ತಿದ್ದು, ಅಲ್ಲಿ ಉಲ್ಟಾ ಬಿತ್ತಿತ್ತು ನೆರಳು, ಇಲ್ಲಿಯೂ ಕೂಡ ಉಲ್ಟಾ ಬೀಳ್ತೈತಿ, ಹೆಂಗೆ ಸಾಧ್ಯ ಇದು ಅಂತ ಅಂದ್ಕೊಂಡು ವಿಡಿಯೋ ಮಾಡಿದೆ. ಅದಕ್ಕೊಂದು ರೀಸನ್ ಇತ್ತು, ಹುಡುಕಿದೆ, ಸಿಕ್ತು. ನಿಮಗೂ ಸಿಕ್ಕರೆ ನೋಡಿ. ಯಾಕಂದರೆ ಬೆಳಕು ಕಿಂಡಿಯಲ್ಲಿ ಹಾಸಿ ಬರಬೇಕಾದ್ರೆ ಅದು ಉಲ್ಟಾ ಬೀಳುತ್ತೆ, ಸೈಂಟಿಫಿಕ್ ರೀಸನ್ ಐತಿ. ಬಟ್ ಅಲ್ಲಿನ ಅಲ್ಲಿ ನೋಡಿರೋದು, ಬಟ್ ಮನೆಯಲ್ಲಿ ಈ ಥರ ಉಲ್ಟಾ ತೆಂಗಿನ ಗಿಡ ಕೆಳಗಡೆ ಮುಖ ಮಾಡಿ ಇರೋದು ಶಾಕ್ ಆಯಿತು. ಹಾಗಾಗಿ ವಿಡಿಯೋ ಮಾಡಿ ನೆನಪಲ್ಲಿರಲಿ, ಎಲ್ಲರಿಗೂ ಗೊತ್ತಾಗಲಿ ಅಂತ ಹಾಕಿರೋದು.